ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬ ಮಾನವ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆಸೆ, ಗುರಿಯನ್ನ ಇಟ್ಟುಕೊಂಡಿರುತ್ತಾನೆ. ಆ ಆಸೆ ಈಡೇರುತ್ತಾ ಇಲ್ವಾ ಅನ್ನುವುದನ್ನ ತಿಳಿಯುವುದು ತುಂಬಾನೇ ಕಷ್ಟ. ಅದು ನಡೆದಾಗ ಮಾತ್ರ ಅದನ್ನ ತಿಳಿದುಕೊಳ್ಳಲು ಸಾಧ್ಯ. ಆದ್ರೆ ಇಲ್ಲಿ ಒಂದು ದೇವಸ್ಥಾನದಲ್ಲಿ ನಿಮ್ಮ ಆಸೆ ಈಡೇರುತ್ತದೆಯೋ ಅಥವಾ ಇಲ್ಲವೋ ಎಂದು ಹೇಳುತ್ತೆ. ಆ ದೇವಸ್ಥಾನವು ಚಿಕ್ಕೋಣಹಳ್ಳಿಯಲ್ಲಿರುವ ಈ ದೇವಾಲಯದ ಕಲ್ಲು ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಅದರ ವಿಶೇಷತೆ ಏನು, ನಿಮ್ಮ ಆಸೆ ಈಡೇರುತ್ತಾ ಇಲ್ವಾ ಅಂತ ಅದು ಹೇಗೆ ಸೂಚನೆ ನೀಡುತ್ತೆ, ಬನ್ನಿ ತಿಳಿಯೋಣ. ಅಮರಗಿರಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯವು ಕರ್ನಾಟಕದ ಹಾಸನ ಜಿಲ್ಲೆಯ ಚಿಕ್ಕೋನಹಳ್ಳಿ ಗ್ರಾಮದಲ್ಲಿರುವ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳವಾಗಿದೆ. ಇದನ್ನ 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದು, ಇಲ್ಲಿ ಒಂದು ಪವಾಡದ ಕಲ್ಲು ಇರುವುದರಿಂದ ಇಲ್ಲಿ ಜನರು ತಂಡೋಪತಂಡವಾಗಿ ಬಂದು ಇಲ್ಲಿಗೆ ಭೇಟಿಯನ್ನ ನೀಡುತ್ತಾರೆ. ಹಾಗಾದ್ರೆ ಏನಿದು ಕಲ್ಲು? ಬನ್ನಿ ತಿಳಿಯೋಣ. ಅಮರಗಿರಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯವು ಕರ್ನಾಟಕದ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಚಿಕ್ಕೋಣಹಳ್ಳಿಯಲ್ಲಿದೆ. ಈ ದೇವಾಲಯವನ್ನ 12ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಆದ್ದರಿಂದ ಇದರ ಧಾರ್ಮಿಕ ಐತಿಹಾಸಿಕ ಮಹತ್ವವು ಹೆಚ್ಚಿದೆ. ತಮಿಳುನಾಡಿನಿಂದ ಗಡಿಪಾರು ಮಾಡಿದ ನಂತರ ಮೇಲುಕೋಟೆಗೆ ಬಂದ ಶ್ರೀ ರಾಮಾನುಜಾಚಾರ್ಯರು ತಮ್ಮ ಪ್ರಯಾಣದ ಸಮಯದಲ್ಲಿ ಚಿಕ್ಕೋಣಹಳ್ಳಿಯಲ್ಲಿ ತಂಗಿದ್ದರು ಎಂದು ಹೇಳಲಾಗುತ್ತೆ. ಆ ರಾತ್ರಿ ರಾಮಾನುಜಾಚಾರ್ಯರಿಗೆ ವಿಶೇಷವಾದ ಆಧ್ಯಾತ್ಮಿಕ ಅನುಭವವಾಗುತ್ತೆ. ಮರುದಿನ ಅವರು ಗ್ರಾಮಸ್ಥರಿಗೆ ಈ ಸ್ಥಳವು ವಿಷ್ಣುವಿಗೆ ಪವಿತ್ರವಾದುದು, ಇಲ್ಲಿ ವಿಷ್ಣುವಿನ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ನಂತರ ಪ್ರತಿದಿನ ಪೂಜೆ ಸಲ್ಲಿಸಬೇಕು ಎಂದು ಹೇಳಿದರು. ಅವರ ಸೂಚನೆಗಳನ್ನ ಅನುಸರಿಸಿ ಗ್ರಾಮಸ್ಥರು ಬಿಲ್ಲು ಮತ್ತು ಬಾಣವನ್ನ ಹಿಡಿದಿರುವ ರಾಮನ ವಿಗ್ರಹವನ್ನ ಸ್ಥಾಪಿಸಿ ಪೂಜೆಯನ್ನ ಪ್ರಾರಂಭಿಸಿದರು. ದೇವಾಲಯದ ಕಥೆಯು ಹೇಗೆ ಆಸಕ್ತಿದಾಯಕವಾಗಿದೆಯೋ ಅದೇ ರೀತಿ ಇಲ್ಲಿರುವ ಪವಾಡದ ಕಲ್ಲು ಕೂಡ ತುಂಬಾ ವಿಶೇಷವಾಗಿದೆ. ದೇವಾಲಯದ ಮತ್ತು ಕಲ್ಲಿನ ಬಗ್ಗೆ ತಿಳಿಯೋಣ. ಪವಾಡದ ಕಲ್ಲಿಗೆ ಇರುವಂತಹ ಇತಿಹಾಸ. ವಿದೇಶಿ ಆಕ್ರಮಣಕಾರರಿಂದ ದೇವಾಲಯವನ್ನ ರಕ್ಷಿಸುವ ಸಲುವಾಗಿ ಗ್ರಾಮಸ್ಥರು ಇದನ್ನ ರಂಗನಾಥ ಸ್ವಾಮಿ ದೇವಾಲಯ ಎಂದು ಕರೆಯಲು ಆರಂಭಿಸಿದರು. ಯಾಕಂದ್ರೆ ಇದಕ್ಕೂ ಕೂಡ ಒಂದು ಕಾರಣ ಇತ್ತು. ಯಾಕಂದ್ರೆ ಆಕ್ರಮಣಕಾರರು ರಂಗನಾಥನ ಹೆಸರು ಮತ್ತು ಪೂಜೆಯನ್ನ ಗೌರವಿಸುತ್ತಾ ಇದ್ದರು. ರಾಮಾನುಜಾಚಾರ್ಯರು ಹೇಳಿದಂತೆ ಇಂದು ಈ ದೇವಾಲಯವು ರಂಗನಾಥ ಸ್ವಾಮಿ ದೇವಾಲಯ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಪ್ರತಿ ಶನಿವಾರ ಸಮುದಾಯಕ್ಕೆ ದಾಸೋಹ ಅಂದ್ರೆ ಊಟ ಇರುತ್ತೆ. ರಾಮನವಮಿಯಂದು ರಥೋತ್ಸವವನ್ನ ಆಚರಿಸಲಾಗುತ್ತೆ. ಅರ್ಚಕ ಪಾರ್ಥಸಾರಥಿಯವರ ಪ್ರಕಾರ ದೇವಾಲಯವನ್ನ ದೋಣಪ್ಪ ಎಂಬ ರಕ್ಷಕ ದೇವತೆ ರಕ್ಷಿಸುತ್ತಾನೆ. ಈ ದೇವಾಲಯದ ಒಂದು ವಿಶೇಷವೆಂದರೆ ರಾಮಾನುಜಾಚಾರ್ಯರು ಒಂದು ಸಣ್ಣ ಕಲ್ಲು ಇದೆ.
ಅದನ್ನ ಅವರು ದಿಂಬಿನಂತೆ ಅಂದು ಬಳಸುತ್ತಿದ್ದರು. ಯಾರಾದ್ರೂ ಆ ಕಲ್ಲಿನ ಮೇಲೆ ಆಸೆ ಇಟ್ಟುಕೊಂಡು ಕುಳಿತರೆ, ಆಸೆ ಈಡೇರದಿದ್ದರೆ ಅದು ಎಡಕ್ಕೆ ಚಲಿಸುತ್ತದೆ ಮತ್ತು ಆಸೆ ಈಡೇರಿದರೆ ಕಲ್ಲು ಬಲಕ್ಕೆ ವಾಲುತ್ತದೆ ಇರುತ್ತದೆ ಎಂದು ನಂಬಲಾಗಿದೆ. ಕಲ್ಲನ್ನು ನೋಡಿದ ನಂತರ ಆ ವ್ಯಕ್ತಿಯು ಆಶ್ಚರ್ಯಚಕಿತನಾಗುತ್ತಾನೆ. ಯಾಕಂದ್ರೆ ಅದರ ತಿರುಗುವಿಕೆಯ ವೇಗವು ತುಂಬಾ ಹೆಚ್ಚಿರುವುದರಿಂದ ಆ ವ್ಯಕ್ತಿಯು ಸ್ವತಃ ತಿರುಗಲು ಪ್ರಾರಂಭಿಸುತ್ತಾನೆ. ಪ್ರತಿ ಶನಿವಾರ ಸಾಮೂಹಿಕ ಭೋಜನ. ಪ್ರತಿ ಶನಿವಾರ ದೇವಾಲಯದಲ್ಲಿ ಸಾಮೂಹಿಕ ಭೋಜನ ವ್ಯವಸ್ಥೆ ಇರುತ್ತೆ. ಇದರಲ್ಲಿ ಎಲ್ಲಾ ಭಕ್ತರು ಭಾಗವಹಿಸಬಹುದು. ರಾಮನವಮಿಯ ಸಂದರ್ಭದಲ್ಲಿ ದೇವಾಲಯದಲ್ಲಿ ಭವ್ಯ ರಥಯಾತ್ರೆ ನಡೆಸಲಾಗುತ್ತೆ. ದೇವಾಲಯದ ವಾತಾವರಣವು ತುಂಬಾ ಶಾಂತವಾಗಿದೆ. ಸುತ್ತಮುತ್ತಲಿನ ಹಸಿರು ಮತ್ತು ಬೆಟ್ಟಗಳ ನೋಟವು ಮನಸ್ಸಿಗೆ ಮುದವನ್ನ ನೀಡುತ್ತೆ. ದೇವಾಲಯದ ಅರ್ಚಕರು ಮತ್ತು ಸ್ಥಳೀಯ ಜನರು ರಾಮಾನುಜಾಚಾರ್ಯರಿಗೆ ಸಂಬಂಧಿಸಿದ ಘಟನೆಗಳು ಮತ್ತು ದೇವಾಲಯದ ಇತಿಹಾಸವನ್ನ ಹೇಳುತ್ತಾರೆ. ನೀವು ಅವರಿಂದ ದೇವಾಲಯಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಕೇಳಬಹುದು. ಈ ದೇವಾಲಯಕ್ಕೆ ಭೇಟಿ ನೀಡಲು ಸೂಕ್ತ ಸಮಯ. ಕರ್ನಾಟಕದ ಅಮರಗಿರಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಲು ಉತ್ತಮ ಸಮಯವೆಂದರೆ ಅಕ್ಟೋಬರ್ನಿಂದ ಮಾರ್ಚ್ ನಡುವೆ. ಈ ಸಮಯದಲ್ಲಿ ಹವಾಮಾನವು ತಂಪಾಗಿ ಮತ್ತು ಆಹ್ಲಾದಕರವಾಗಿರುತ್ತೆ. ವಿಶೇಷವಾಗಿ ರಾಮನವಮಿಯ ಸಂದರ್ಭದಲ್ಲಿ ಇಲ್ಲಿ ಭವ್ಯವಾದ ರಥೋತ್ಸವವನ್ನ ಆಚರಿಸಲಾಗುತ್ತೆ. ಇದನ್ನು ನೋಡಲು ದೂರದ ಸ್ಥಳಗಳಿಂದ ಭಕ್ತರು ಬರುತ್ತಾರೆ. ಇದಲ್ಲದೆ ಪ್ರತಿ ಶನಿವಾರ ವಿಶೇಷ ಪೂಜೆ ಮತ್ತು ಸಮುದಾಯ ಭೋಜನ ಅಂದ್ರೆ ದಾಸೋಹ ಇರುತ್ತೆ. ಮಳೆಗಾಲದಲ್ಲಿ ಅಂದ್ರೆ ಜುಲೈನಿಂದ ಸೆಪ್ಟೆಂಬರ್ ರಸ್ತೆಗಳು ಜಾರುವುದರಿಂದ ಇಲ್ಲಿಗೆ ತಲುಪುವುದು ತುಂಬಾ ಕಷ್ಟಕರವಾಗಿರುತ್ತೆ. ಇನ್ನು ಈ ದೇವಸ್ಥಾನಕ್ಕೆ ತಲುಪುವುದು ಹೇಗೆ? ಇಲ್ಲಿಗೆ ತಲುಪಲು ಮೊದಲು ನೀವು ಹಾಸನ ಅಥವಾ ಚನ್ನರಾಯಪಟ್ಟಣವನ್ನ ತಲುಪಬೇಕು. ಇದು ರಸ್ತೆ ಮತ್ತು ರೈಲು ಮಾರ್ಗದ ಮೂಲಕ ಉತ್ತಮ ಸಂಪರ್ಕವನ್ನ ಹೊಂದಿದೆ. ನೀವು ಬೆಂಗಳೂರಿನಿಂದ ಬರುತ್ತಿದ್ದರೆ ಸುಮಾರು 160 ಕಿಲೋಮೀಟರ್ ದೂರವನ್ನ ಕ್ರಮಿಸಬೇಕಾಗುತ್ತೆ. ಇದನ್ನ ನೀವು ಕಾರು, ಬಸ್ಸು ಅಥವಾ ರೈಲಿನ ಮೂಲಕ ಸುಮಾರು 3-4 ಗಂಟೆಗಳಲ್ಲಿ ಕ್ರಮಿಸಬಹುದು. ಚನ್ನರಾಯನಪಟ್ಟಣ ಅಥವಾ ಹಾಸನದಿಂದ ನೀವು ಟ್ಯಾಕ್ಸಿ ಅಥವಾ ಸ್ಥಳೀಯ ವಾಹನದ ಮೂಲಕ ಚಿಕ್ಕೋನಹಳ್ಳಿಯನ್ನ ತಲುಪಬಹುದು.